ಎಸ್, ಬೆಂಗಳೂರಿನಲ್ಲಿ ನಿನ್ನೆ ರಾತ್ರಿ ಸುರಿದಿರ್ತಕ್ಕಂಥ ಮಳೆಗೆ ಅಕ್ಷರಶಃ ಜನರು ತತ್ತರಿಸಿ ಹೋಗಿರುವಂಥದ್ದು. ಮೆಜೆಸ್ಟಿಕ್, ಮಲ್ಲೇಶ್ವರ, ರಾಜಾಜಿನಗರ, ಜಾಲಹಳ್ಳಿ, ಯಶವಂತಪುರ, ಹೆಬ್ಬಾಳ, ನಾಗವಾರ, ಯಲಹಂಕ, ಕೋರಮಂಗಲ ಸೇರಿದಂತೆ ವಿವಿಧ ಕಡೆಗಳಲ್ಲಿ ಮಳೆಯೋ ಮಳೆ. ಇಡೀ ಬೆಂಗಳೂರನ್ನ ತೊಯ್ದು ತಪ್ಪೆ ಮಾಡಿದೆ ನಿನ್ನೆಯ ಮಳೆ. ಹಂಪಿನಗರ ಸೇರಿದಂತೆ ಬೆಂಗಳೂರಿನ ಎಲ್ಲ ಕಡೆಗಳಲ್ಲಿ ಧಾರಾಕಾರವಾಗಿ ಮಳೆಯಾಗಿದೆ. ಇವತ್ತು ಕೂಡ ಬೆಂಗಳೂರಿನಲ್ಲಿ ಮಳೆಯಾಗುವಂಥ ಮುನ್ಸೂಚನೆ ಇದೆ. ಸೊ ಬೆಂಗಳೂರಿನಲ್ಲಿ ನಿನ್ನೆ ನಾನು ಆಗಲೇ ಹೇಳಿದ ಹಾಗೆ ಏಳು ಗಂಟೆಗೆ ಶುರುವಾದಂಥ ಮಳೆ ಇನ್ನೂ ನಿಂತಿಲ್ಲ, ಇನ್ನೂ ಬರ್ತಾನೇ ಇದೆ ಮಳೆ. ವಾಹನ ಸವಾರರಂತೂ ಪರದಾಡುವ ಪರಿಸ್ಥಿತಿ ನಿರ್ಮಾಣ ಆಗೋಗಿದೆ. ಬೆಂಗಳೂರು ರಸ್ತೆಗಳು ಹೇಳ್ತೀವಿ, ಅಧ್ವಾನ ಅಂದರೆ ಅಧ್ವಾನ, ಭಯಂಕರ ಡೇಂಜರ್ ಆಗಿದೆ ಬೆಂಗಳೂರು. ಅದು ಏನು ಮಾಡ್ತಾ ಇದ್ದಾರೋ ಬಿ ಬಿ ಎಂ ಪಿನ ಪ್ರಶ್ನೆ ಮಾಡಕ್ಕೆ ಬಿಡಲ್ಲ ಬಿಡಿ, ಯಾಕಂದರೆ ಬಿ ಬಿ ಎಂ ಪಿ ಇಲ್ಲ, ಈಗ ಜಿ ಬಿ ಎ ಇದೆ. ಇನ್ನು ಅದು ಅಧಿಕಾರ ತಗೊಳ್ಳೋದಕ್ಕೆ ಇನ್ನೂ ಟೈಮ್ ಹಿಡಿಯುತ್ತೆ. ಸರ್ಕಾರ ಅದೇನು ಮಾಡ್ತಾ ಇದೆಯೋ, ಬ್ರ್ಯಾಂಡ್ ಬೆಂಗಳೂರು ಅಂತ ದೊಡ್ಡ ದೊಡ್ಡ ಮಾತುಗಳನ್ನು ಆಡುವಂಥವ್ರು ಅದು ಏನು ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಬೆಂಗಳೂರಿನಲ್ಲಿ ನೀವು ಎಲ್ಲಿ ಗಾಡಿ ಇಳಿಸಿದ್ರು ಅಲ್ಲ ಹಳ್ಳ, ಎಲ್ಲ ಗಾಡಿ ಇಳಿಸಿದ್ರು ಅಲ್ಲ ಹಳ್ಳ. ಬೆಂಗಳೂರಿನಲ್ಲಿ ಒಂಚೂರು ಚೆನ್ನಾಗಿಲ್ಲ, ಬೆಂಗಳೂರು ಅಷ್ಟು ಕೆಟ್ಟದಾಗಿದೆ. ನಿನ್ನೆ ಸುರಿದಿರ್ತಕ್ಕಂಥ ಮಳೆಗೆ ಬೆಂಗಳೂರಿನ ಪರಿಸ್ಥಿತಿ ಇದೆಯಲ್ಲ, ನಿಜಕ್ಕೂ ಸಹ ಹೇಳತಿರೋದು.